ಹುಟ್ಟುಹಬ್ಬದ ನಿಮಿತ್ತವಾಗಿ ಒಂದು ರಚನಾತ್ಮಕ ಕಾರ್ಯಕ್ರಮಗಳನ್ನು ಹಾಕ್ಕೊಳ್ಬೇಕು ಅಂಥೇಳಿ ಮಲ್ಲಿಕಾರ್ಜುನ ಖರ್ಗೆ ಅಭಿಮಾನಿ ಬಳಗದಿಂದ ತೀರ್ಮಾನವನ್ನು ತೆಗೆದುಕೊಂಡಿದ್ದೀವಿ. ಅದಕ್ಕಾಗಿ ಏನು ಮಾಡಬೇಕೆಂದು ಎಲ್ಲರೂ ವಿಚಾರಿಸಲಾಗಿ ಒಂದು ಶಾಲೆಯನ್ನು ತೆಗೆದುಕೊಂಡು ದತ್ತಕ್ಕೆ ತೆಗೆದುಕೊಂಡು ಅದನ್ನು ಅಭಿವೃದ್ಧಿಪಡಿಸುವಂಥ ಕಾರ್ಯವನ್ನು ಮಾಡೋಣ, ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ಮಾಡೋಣ ಅಂತಕ್ಕಂಥ ವಿಚಾರಕ್ಕೆ ಬಂದ ಹಿನ್ನೆಲೆಯಲ್ಲಿ ಸುಮಾರು ಹದಿನೈದು ದಿನಗಳಿಂದ ಹರಿಜನಕೇರಿ ಶಾಲೆಯನ್ನು ನಾವು ಆಯ್ಕೆ ಮಾಡಿಕೊಂಡೆವು. ಹರಿಜನಕೇರಿ ಶಾಲೆಯನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡಿವಿ ಅಂತಂದರೆ, ಇಲ್ಲಿ ಕೇವಲ ಹರಿಜನರು ಅಂತಂದರೆ ಹೊಲೆಯರು ಮತ್ತು ಮಾದಿಗರ ವಿದ್ಯಾರ್ಥಿಗಳೇ ಹೆಚ್ಚಾಗಿ ಓದುತ್ತಿರುವುದರಿಂದ ಈ ಶಾಲೆ ಯಾವುದೇ ಅಭಿವೃದ್ಧಿಯನ್ನು ಕಾಣದೆ, ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಇಲ್ಲದೇ ಇರುವುದನ್ನು ಗಮನಿಸಿದ್ದೀವಿ. ಮಾನ್ಯ ಶ್ರೀ ಪರಶುರಾಮ್ ಕೂಚಬಾಳ್ ಅವರು ಎಸ್ ಡಿ ಎಮ್ ಸಿ ಅಧ್ಯಕ್ಷರಾದ ತಕ್ಷಣ ಇದಕ್ಕೊಂದು ಕಾಯಕಲ್ಪ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವರು ವಿಚಾರವನ್ನು ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿಯೇ ಮಲ್ಲಿಕಾರ್ಜುನ ಖರ್ಗೆ ಅವರ ಹುಟ್ಟುಹಬ್ಬವನ್ನು ಒಂದು ನೆಪವಾಗಿಟ್ಟುಕೊಂಡು ಅಥವಾ ಅದರ ನಿಮಿತ್ತವಾಗಿ ಅಂತೇಳಿ ಇಟ್ಟುಕೊಂಡು ಇದನ್ನು ಅಭಿವೃದ್ಧಿಪಡಿಸೋಣ ಅಂತಕ್ಕಂಥ ನಿಟ್ಟಿನಲ್ಲಿ ಬಂದೀವಿ. ಈ ಶಾಲೆ ಹೆಂಗಿತ್ತು ಅಂತಂದರೆ, ಕಂಪೌಂಡ್ ಎಲ್ಲ ಪೂರ್ಣ ಶಿಥಿಲಾವಸ್ಥೆಯಲ್ಲಿ ಎಲ್ಲ ಬಿದ್ದು ಹೋಗಿತ್ತು. ಅಲ್ಲಿ ಆ ಕಂಪೌಂಡ್ನಲ್ಲಿ ಬಹಿರ್ದೇಶಕ್ಕೆ ಹೋಗುವಂಥ ಮಕ್ಕಳು, ಗಂಡು ಮಕ್ಕಳೆಲ್ಲ ಅಲ್ಲಿ ಬಹಿರ್ದೇಶೆಯನ್ನು ಮಾಡ್ತಕ್ಕಂಥ ಕೆಲಸ ಆಗಿತ್ತು. ಅತ್ಯಂತ ಹೊಲಸಾಗಿರ್ತಕ್ಕಂಥ ಕೆಲಸ. ಅಲ್ಲಿಯೇ ಬಿಸಿ ಊಟ ಮಾಡಬೇಕು, ಅಲ್ಲಿಯೇ ಪಾಠ ಮಾಡಬೇಕು, ಅಲ್ಲಿಯೇ ಒಂದು ಆಟವನ್ನು ಆಡಿಸ್ತಕ್ಕಂಥ ವ್ಯವಸ್ಥೆ ಅಲ್ಲಿತ್ತು. ಇದಕ್ಕಾಗಿ ಮಕ್ಕಳು ಮೂಗು ಮುರಿದುಕೊಳ್ಳತಕ್ಕಂಥದ್ದು, ಶಿಕ್ಷಕರು ಅಸಹ್ಯ ಪಟ್ಕೊಳ್ಳುವಂಥದ್ದು, ಆಮೇಲೆ ಬಿಸಿ ಊಟ ಅದೇ ಸ್ಥಳದಲ್ಲಿಯೇ ಊಟವನ್ನು ಮಾಡ್ತಕ್ಕಂಥದ್ದನ್ನು ನಾವು ಗಮನಕ್ಕೆ ನಾವು ಅದನ್ನು ಗಂಭೀರವಾಗಿ ತೆಗೆದುಕೊಂಡೆವು. ಗಂಭೀರವಾಗಿ ತೆಗೆದುಕೊಂಡು ಮಾನ್ಯ ಬಿ ಒ ಹತ್ತಿರ ಸುಮಾರು ದಿನಗಳ ಕಾಲ ಅದ್ರ ಬಗ್ಗೆ ವಿನಂತಿಯನ್ನು ಮಾಡ್ಕೊಂಡ್ವಿ. ಅಟ್ಲೀಸ್ಟ್ ಕಂಪೌಂಡ್ರಿಗೆ ಸರಿಪಡಿಸ್ರಿ, ಅಲ್ಲಿ ಬರಲಾರ್ದಂಗೆ ವ್ಯವಸ್ಥೆ ಆಗ್ತದೆ, ಹಿಂಗೆ ಹಿಂಗೆ ಅದ ಅಂತಕ್ಕಂಥ ವಿಚಾರದಲ್ಲಿ ನಾವು ಮೂರ್ನಾಲ್ಕು ಸಲ ಅವ್ರ ಹತ್ರ ಕೇಳ್ಕೊಂಡ್ವಿ. ಅವರು ಅವರ ಪ್ರತಿನಿಧಿಯನ್ನು ಕಳಿಸಿ ಅದನ್ನು ಇನ್ಸ್ಪೆಕ್ಷನ್ ಎಲ್ಲ ಮಾಡಿಸಿದರು. ಹೌದ್ರಿ, ಅಲ್ಲಿ ಭಾಳ ಹೊಲಸದ, ಅದನ್ನು ಏನರ ಮಾಡಬೇಕು, ನಾವು ಅದನ್ನು ಮಾಡ್ತೀವಿ ಅಂತಕ್ಕಂಥ ಆಶ್ವಾಸನೆಯನ್ನು ಕೂಡ ಕೊಟ್ಟರು. ತದನಂತರದಲ್ಲಿ ಎಸ್ ಡಿ ಎಮ್ ಸಿ ಅವರು ಕೂಡ ಶಾಸಕರನ್ನು ಭೇಟಿಯಾಗಿ ಇದರ ಕುರಿತಾಗಿ ಅವರ ಗಮನಕ್ಕೆ ತಂದರೂ ಕೂಡ ಯಾವುದೇ ಕೆಲಸ ಆಗಲಿಲ್ಲ ಅಂತಕ್ಕಂಥದ್ದು. ಇದನ್ನು ನಾವು ಇದರ ನಿಮಿತ್ತವಾಗಿ ಹುಟ್ಟುಹಬ್ಬದ ಖರ್ಗೆ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ನಾವೇ ಅದನ್ನು ಅಭಿಮಾನಿ ಬಳಗದವರು ಎಲ್ಲರೂ ಸೇರಿ ಮಾಡೋಣ ಅಂತಕ್ಕಂಥ ನಿರ್ಧಾರಕ್ಕೆ ಬಂದು ಇವತ್ತಿನ ದಿವಸ ಆ ಕಾರ್ಯ ಕಾರ್ಯವನ್ನು ಆ ಆ ಕಾರ್ಯವನ್ನು ಕೈಗೆತ್ತಿಕೊಂಡು ಸುಮಾರು ಹದಿನೈದು ದಿನಗಳಿಂದ ಆ ಕಂಪೌಂಡ್ ದುರಸ್ತಿ ಕಾರ್ಯವನ್ನು ಕೈಗೊಂಡಿದ್ದೀವಿ. ಜೊತೆಗೆ ಅದಕ್ಕೊಂದು ಗೇಟ್ ಅಳವಡಿಸಬೇಕು, ಅದು ಗೇಟ್ ಇರಲಿಲ್ಲ. ಗೇಟ್ ಇರಲಾರ್ದ ಕಾರಣ ಇಲ್ಲಿರ್ತಕ್ಕಂಥ ಪುಂಡು ಪೋಖ್ರಿಗಳು ಹೋಗಿ ಅಲ್ಲಿ ದಾಂಧಲೆಯನ್ನು ಮಾಡ್ತಕ್ಕಂಥದ್ದು, ಶಾಲೆ ಇಲ್ಲದ ಸಮಯದಲ್ಲಿ ಗುಟ್ಕಾ ತಿಂದು ಉಗುಳೋದು, ಏನು ಬಿಯರ್ ಕುಡಿದು ಬಾಟ್ಲಿ ಅಲ್ಲೇ ಎಸೆಯೋದು ಇಂಥ ಕಾರ್ಯ ಕೆಲಸಗಳನ್ನು ಮಾಡ್ತಿದ್ದರು. ಅದಕ್ಕಾಗಿ ಅದಕ್ಕೊಂದು ನಾವು ಸುಸಜ್ಜಿತವಾದಂಥ ಗೇಟನ್ನು ಅಳವಡಿಸಬೇಕು. ಮತ್ತು ಮಕ್ಕಳಿಗೆ ಸುಸಜ್ಜಿತವಾದಂಥ ಆಟದ ಮೈದಾನವನ್ನು ಸಿದ್ಧಪಡಿಸ್ಬೇಕಂತಕ್ಕಂಥ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದೀವಿ.
ಹ್ಞೂ ರೀ, ಪ್ರೆಸ್ ಮೀಟ್ನಾಗ. ಹ್ಞೂ ರೀ, ಇಲ್ಲಿ ಪ್ರೆಸ್ ಮೀಟ್ನಾಗ ಏನು ರೀ ಮತ್ತೆ.
ಅಲ್ಲಿ ವಾಲಿಬಾಲ್ ಗ್ರೌಂಡ್ ಆಗಬೇಕು, ಟೆನಿಕ್ವೈಟ್ ಗ್ರೌಂಡ್ ಆಗಬೇಕು, ಖೋ ಖೋ ಇದ್ದಂಥ ಒಂದು ಮೈದಾನವನ್ನೇ ಉಪಯೋಗ ಮಾಡಿಕೊಂಡು, ಯಾಕೆಂದರೆ ಚಿಕ್ಕದಾದಂಥ ಮೈದಾನ, ಚಿಕ್ಕದಾದಂಥ ಶಾಲೆ, ಅವರಿಗೆ ನಾವು ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಅಂಥೇಳಿ ಅಲ್ಲೇ ಒಂದು ಎರಡು ಮೂರು ಸುಸಜ್ಜಿತವಾದಂಥ ಮೈದಾನವನ್ನು ಕೂಡ ಸಿದ್ಧಪಡಿಸಬೇಕು ಅಂಥೇಳಿ ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ. ಜೊತೆಗೆ ಒಂದಿಷ್ಟು ಹಸಿರು ಸ್ಪರ್ಶ ಮಾಡಬೇಕು, ಅದಕ್ಕೆ ಗ್ರೀನ್ ಟಚ್ ಕೊಡಬೇಕು. ಕುಳಿತುಕೊಳ್ಳಲಿಕ್ಕೆ ಮೈದಾನ, ಈಗ ಆಟ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಆಸನಗಳ ವ್ಯವಸ್ಥೆಯನ್ನು ಕೂಡ ಮಾಡಬೇಕು ಅಂಥೇಳಿ ನಾವೊಂದು ಯೋಜನೆಯನ್ನು ಹಾಕಿಕೊಂಡು ಕಾರ್ಯಪ್ರವೃತ್ತರಾಗಿದ್ದೀವಿ. ಇದನ್ನು ನಾವು ಬಿ ಒಗಳಿಗೆ ತಿಳಿಸಿದ್ದೀವಿ, ಬಿ ಎ ಸಾಹೇಬ್ರಿಗೆ ಹಿಂಗೆ ಸ್ಟಾರ್ಟ್ ಮಾಡಿದ್ದೀವಿ ಅಂತ. ತದನಂತರದಲ್ಲಿ ಮಾನ್ಯ ಅಧ್ಯಕ್ಷರು ಇದಕ್ಕೆ ಆಗಮಿಸಿದ್ದು ನಮಗೆ ಅತ್ಯಂತ ತುಂಬ ಸಂತೋಷವನ್ನು ತಂದಿದೆ. ಅವರು ಕೂಡ ಇದಕ್ಕೆ ಸಾಥ್ ನೀಡಲಿ, ಕೈ ಜೋಡಿಸಲಿ ಅಂಥೇಳಿ ಕೇಳ್ಕೊಳ್ತಾ ಇದ್ದೀವಿ. ಮಾನ್ಯ ಎಲ್ಲ ಶಿಕ್ಷಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹೇಳಿದ್ದಾರೆ. ಅವರಿಗೆ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಈ ತಾಲೂಕಿನಲ್ಲಿರ್ತಕ್ಕಂಥ ಹರಿಜನ ಕೇರಿಯ ಶಾಲೆಗಳಿಗೂ ಕೂಡ ಸ್ವಲ್ಪ ಸ್ವಲ್ಪವೇ ಅನುದಾನ, ಸ್ವಲ್ಪ ಆದರೂ ಅನುದಾನ ಒದಗಿಸಿ ನೀವು ಅಭಿವೃದ್ಧಿಯನ್ನು ಪಡಿಸ್ರಿ, ನಮಗೆ ಸಂತೋಷದ. ತಾವುಗಳು ಇವುಗಳನ್ನು ಹರಿಜನ ಕೇರಿಯ ಶಾಲೆಗಳನ್ನು ನಿರ್ಲಕ್ಷ್ಯ ಮಾಡಬೇಡ್ರಿ ಅಂತ ಹೇಳಿ ನಾವು ಈ ಮೂಲಕ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಯಾಕೆಂದರೆ ಹರಿಜನ ಕೇರಿ ಶಾಲೆಗಳು ಸ್ವಲ್ಪ ಸ್ವಲ್ಪ ಇದ್ದಾವೆ, ಒಂದು ಮೂರು ನಾಲ್ಕು ಇರಬಹುದು ಅಷ್ಟೇ. ಅಥವಾ ಕೊಳಚೆ ಪ್ರದೇಶ ಪ್ರದೇಶದಲ್ಲಿ ಇರ್ತಕ್ಕಂಥ ಶಾಲೆಗಳು, ಈ ಊರಿನ ಶಾಲೆಗಳಿಗೆ ಮಾಡ್ತೀರಿ, ಅವೆಲ್ಲ ಕಾಣಿಸ್ತವೆ, ಅವೆಲ್ಲ ಮಾಡ್ತೀರಿ. ಬಟ್ ಕೊಳಚೆ ಪ್ರದೇಶದಲ್ಲಿರ್ತಕ್ಕಂಥ ಶಾಲೆಗಳು, ಹರಿಜನ ಕೇರಿಯಲ್ಲಿರ್ತಕ್ಕಂಥ ಶಾಲೆಗಳು, ಇವುಗಳ ಬಗ್ಗೆ ಕೂಡ ಗಮನ ಹರಿಸ್ರಿ ಅಂತಕ್ಕಂಥ ಮಾತನ್ನು ನಾನು ನಿಮ್ಮ ಮುಂದೆ ತರಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಕಳೆದ ಬಾರಿಯೇ ಸುಮಾರು ಎಪ್ಪತ್ತೈದು ಲಕ್ಷ ರೂಪಾಯಿ ಸೋಷಿಯಲ್ ವೆಲ್ಫೇರ್ನ ಎಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಏನು ಲೈಬ್ರರಿಗೆ, ಗ್ರಂಥಾಲಯಗಳಿಗೆ ಯೂಸ್ ಮಾಡು ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಏನು ಹೊಂದಿದ್ರಿ, ಅವುಗಳ ಬಗ್ಗೆ ಎಷ್ಟು ಶಾಲೆಗಳಿಗೆ ಅಂದರೆ ನೀವು ಮಾಡಿದಿರಿ ಶಾಲೆಗಳಿಗೆ, ಆದರೆ ಎಸ್ ಸಿ ಎಸ್ ಟಿ ಶಾಲೆಗಳಿಗೂ ಕೂಡ ಅವುಗಳು ವಿಸ್ತಾರವಾಗಲಿ ಅಂತಕ್ಕಂಥ ವಿಚಾರವನ್ನು ಮಾನ್ಯ ಶಾಸಕರಲ್ಲಿ ನಾವು ವಿನಂತಿಸಿಕೊಳ್ತಾ ಇದ್ದೀವಿ. ಯಾಕೆಂದರೆ ಈ ಶಾಲೆಯ ಕಂಪೌಂಡ್ ಇದ್ರ ಬಗ್ಗೆ ಏನು ಭಾಳ ತೊಂದರೆ ಇತ್ತು, ಇದು ಎಲ್ಲರೂ ಶೌಚಾಲಯಕ್ಕೆ ಅಲ್ಲೇ ಉಪಯೋಗ ಮಾಡ್ಕೊತಿದ್ರು. ಅಂಥ ಒಂದು ಸಂದರ್ಭದಲ್ಲಿ ನಾವು ಬರೀ ಕಂಪೌಂಡ್ ಮಾಡಿಸ್ರಿ ಅಂತೇಳಿ ಸುಮಾರು ಸಲ ಅವರಲ್ಲಿ ಕೇಳ್ಕೊಂಡಿದ್ದೀವಿ. ತಮ್ಮ ಕಾರ್ಯ ಒತ್ತಡಗಳಲ್ಲಿ ಅಥವಾ ಇದು ಇದರಲ್ಲಿ ತಮಗೆ ಆಗಿರಲಿಕ್ಕಿಲ್ಲ. ತಾವು ಅಧಿಕಾರಿಗಳಿಗೆ ಸೂಕ್ತವಾಗಿ ನಿರ್ದೇಶನ ನೀಡಿ ಇಲ್ಲಿರ್ತಕ್ಕಂಥ ಶಾಲೆಗಳಿಗೆ ಕಾಯಕಲ್ಪ ಕೊಡಬೇಕು. ಆಲ್ಮೇಲ್ದಲ್ಲಿ ಕೂಡ ಒಂದು ಹರಿಜನಕೇರಿ ಶಾಲೆ ಇದೆ, ಅಲ್ಲಿಯೂ ಕೂಡ ಇದೇ ಪರಿಸ್ಥಿತಿ ಇದೆ. ಅಲ್ಲಿಯ ಶಾಲೆಯನ್ನು ಕೂಡ ತಾವು ಅಭಿವೃದ್ಧಿ ಪಡಿಸ್ತಕ್ಕಂಥ ವಿಚಾರದಲ್ಲಿ ಸ್ವಲ್ಪ ಸ್ಪಂದನೆ ಮಾಡಬೇಕು ಅಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಒಂದು ವೇಳೆ ಸರ್ಕಾರ ಅಥವಾ ಅಧಿಕಾರಿಗಳು ಅವುಗಳನ್ನು ಸ್ಪಂದನೆ ಮಾಡದೇ ಇದ್ದಲ್ಲಿ.
ನಾವೆಲ್ಲರೂ ಸೇರಿಕೊಂಡು ಇಡೀ ತಾಲೂಕಿನಲ್ಲಿರ್ತಕ್ಕಂಥ ಕೊಳಚೆ ಪ್ರದೇಶದಲ್ಲಿರ್ತಕ್ಕಂಥ ಶಾಲೆಗಳನ್ನು ಮತ್ತು ಹರಿಜನಕೇರಿಯಲ್ಲಿರ್ತಕ್ಕಂಥ ಶಾಲೆಗಳನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಈ ಮಲ್ಲಿಕಾರ್ಜುನ ಖರ್ಗೆ ಅಭಿಮಾನಿ ಬಳಗ ಯಾವತ್ತಲೂ ಸಿದ್ಧವಿದೆ ಅಂತಕ್ಕಂಥ ಮಾತನ್ನು ಇವತ್ತಿನ ದಿವಸ ನಾನು ಪತ್ರಿಕಾಗೋಷ್ಠಿಯ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ದಯವಿಟ್ಟು ಈ ಒಂದು ಶಾಲೆಯನ್ನು ಅಭಿವೃದ್ಧಿಪಡಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವೇನು ಕಾರ್ಯಪ್ರವೃತ್ತರಾಗಿದ್ದೀರಿ. ದಾನಿಗಳು ಯಾರಾದರೂ ಇದ್ದರೆ ನಮಗೆ ಸಹಾಯ ಮಾಡಬೇಕು, ಪ್ರೋತ್ಸಾಹ ಮಾಡಬೇಕು. ಈ ಒಂದು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡ್ತಕ್ಕಂಥ ಕೆಲಸದಲ್ಲಿ ತಾವೆಲ್ಲರೂ ಭಾಗಿಯಾಗಬೇಕೆಂದು ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.